ನಾನು Srinivas Gowda alias Silli Lalli Ranganath. ನನ್ನ ಮೂಲ ಬಂದು ಕೋಲಾರ. ಅಲ್ಲೇ ಓದಿದ್ದು ಡಿಗ್ರಿವರೆಗೆ. ಆಮೇಲೆ ಸ್ಪೋರ್ಟ್ಸಲ್ಲಿದ್ದೆ, ರಸ್ಲರ್ ಆಗಿದ್ದೆ ನಾನು. ಹಂಗಾಗಿ ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ BPEd ಮಾಡಿದೆ. BPEd ಆದಮೇಲೆ ಇನ್ನೆಲ್ಲೋ ಸ್ಪೋರ್ಟ್ಸ್ ಟೀಚರಾಗಿ ಹೋಗೋ ಬದಲು ನಾನು ಮೊದಲಿಂದ ಇದೇ ಇತ್ತು, ಆರ್ಟಿಸ್ಟ್ ಆಗಬೇಕು ಅಂತ. ಅದು ಯಾಕಿತ್ತು ನನಗೂ ಗೊತ್ತಿಲ್ಲ. ಬಹುಶಃ ನಮ್ಮ ತಂದೆನೂ ಡ್ರಾಮಾಗಳಲ್ಲಿ ತುಂಬ ಮಾಡ್ತಿದ್ರು, ಅದು ಹೆರಿಡಿಟಿಯಲ್ಲಿ ಬಂದಿರ್ಬೋದಾ ಅನಿಸುತ್ತೆ. ಅಥವಾ ಎನ್ವೈರ್ಮೆಂಟು ನನಗೆ ಹಂಗೆ ಇತ್ತು. ಭಾಳ ಸಿನಿಮಾಗಳನ್ನೇ ನೋಡ್ಕೊಂಡು ನಾನು ಬೆಳೆದವನು. ಕಾಲೇಜಲ್ಲಿ ಪುಸ್ತಕಗಳು ಓದೋದಕ್ಕಿಂತ ಥಿಯೇಟ್ರಲ್ಲಿ ಸಿನಿಮಾಗಳು ನೋಡಿದ್ದೇ ಜಾಸ್ತಿ. ನನಗೇನಾದರೂ ಸ್ವಲ್ಪ ಕಾಮನ್ ಸೆನ್ಸು, ಇಂಟೆಲಿಜೆನ್ಸು ಬೆಳೆದಿದ್ದರೆ ಪುಸ್ತಕದಿಂದ ಅಲ್ಲ, ಸಿನಿಮಾಗಳಿಂದಾನೆ. ಸೊ ಅಷ್ಟರ ಮಟ್ಟಿಗೆ ನನಗೆ ಸಿನಿಮಾ ಅಂದರೆ ಪ್ಯಾಷನು. ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅದರಲ್ಲಿ ಎರಡನೇ ಆಪ್ಷನ್ನೇ ನಾನು ಕಂಡೋನಲ್ಲ. ಹಂಗಾಗಿ ಮನೆಯವರು ಒತ್ತಾಯದ ಮೇರೆಗೆ BPEdವರೆಗೂ ಓದಿದೆ. ಅದೊಂದು ಕಾಲೇಜಲ್ಲಿ ಒಂದಷ್ಟು ದಿವಸ ಸ್ಪೋರ್ಟ್ಸ್ ಟೀಚರಾಗಿ ಒಂದಷ್ಟು ದಿವಸ ವರ್ಕ್ ಮಾಡಿದೆ. ಬಟ್ ನನ್ನ ಇಂಟ್ರೆಸ್ಟ್ ಎಲ್ಲ ಬೆಂಗಳೂರಲ್ಲಿ ಸಿನಿಮಾ ಬಗ್ಗೆ ಇದ್ದಿದ್ದರಿಂದ ಆಗಾಗ ನಾನು ವಾರಕ್ಕೊಂದು ಸತಿ ಎರಡು ಸತಿ ಬೆಂಗಳೂರಿಗೆ ಬಂದು ನಿರ್ಮಾಪಕರನ್ನ ಅಪ್ರೋಚ್ ಮಾಡೋದು, ಡೈರೆಕ್ಟ್ರನ್ನ ಅಪ್ರೋಚ್ ಮಾಡೋದು ಮಾಡ್ತಾಯಿದ್ದೆ. ಇದು ನನಗೆ ಆಗ್ತಾ ಇದ್ದು ಒಂದಿದು. ಆಮೇಲೆ ಕೊನೆಗೆ ನನಗೆ ಸಿನಿಮಾಗಳಲ್ಲಿ ನಮಗೆ ಅವಕಾಶಗಳು ಹೆಚ್ಚಾಗಿ ಸಿಗ್ತಾ ಇರಲಿಲ್ಲ ಆಗ. ಸೀರಿಯಲ್ಗಳಲ್ಲಿ ಇಷ್ಟೊಂದು ಚಾನಲ್ಸ್ ಇರಲಿಲ್ಲ. ಸಿನಿಮಾಗಳ ಮೇಲೆ ಒತ್ತಡ ಜಾಸ್ತಿ ಇತ್ತು ಆರ್ಟಿಸ್ಟ್ಗಳದ್ದು. ಒಂದೊಂದು ಸಣ್ಣ ಕ್ಯಾರೆಕ್ಟರ್ಗೂ 100-150 ಜನ ಕಾಯ್ಕೊಂಡು ಕೂತ್ಕೊಳ್ಳೋರು. ಬಟ್ ನಮ್ಮ ಅದೃಷ್ಟಕ್ಕೆ ಆಮೇಲೆ ನಾನು 91-92 ಬ್ಯಾಚಲ್ಲಿ ಅಭಿನಯ ತರಂಗ ಹನುಮಂತ ನಗರದಲ್ಲಿ AS ಮೂರ್ತಿಗಳು ನಡೆಸ್ತಾರೆ, ಡ್ರಾಮಾ ಡಿಪ್ಲೊಮಾ ಕೋರ್ಸು, ಅದ್ರಲ್ಲಿ ಸೇರಿಕೊಂಡೆ. ಅದರಲ್ಲಿ ಸೇರಿಕೊಳ್ಬೇಕು, ಇಲ್ಲಿ ದಾರಿ ಕಂಡುಕೊಳ್ಬೇಕು ಅಂತಲೇ ನಾನು ಬೆಂಗಳೂರಲ್ಲಿ ಬಂದು ಒಂದು ಲಾಡ್ಜಲ್ಲಿ ಸೂಪರ್ವೈಸರಾಗಿ ಕೆಲಸಕ್ಕೆ ಸೇರಿಕೊಂಡೆ. ಅವ್ರು ಎಷ್ಟು ಸಂಬಳ ಕೊಡ್ತಾರೆ ನಾನು ಜಾಗ ಉಳ್ಕೊಂಡ್ರೆ ಸಾಕು, ನಾನು ಸರ್ಚ್ ಮಾಡಬೇಕು ಅಂತ. ಅಲ್ಲಿ ಸೇರಿಕೊಂಡ್ಮೇಲೆ ನನಗೆ ತುಂಬ ವಿಷಯಗಳು ಗೊತ್ತಾಗ್ತಾ ಹೋಗ್ತು. ಸಿನಿಮಾ, ಅದು ಅಭಿನಯ, ಮೇಕಪ್, ಈ ಥರದ್ದೆಲ್ಲವೂ ಗೊತ್ತಿದ್ದು, ನನಗೆ ಮೊದಲೇ ಗೊತ್ತಿದ್ರೂ ಅದೊಂದು ಆರ್ಡ್ರ್ ಆಯಿತು ನನಗೆ. ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಬಿಲ್ಡಪ್ ಆಯಿತು. ಆಮೇಲೆ ಆ 91-92 ಬ್ಯಾಚಲ್ಲಿ ನಾನೇ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ತಗೊಂಡೆ. ಅದು ನನಗೆ ದೊಡ್ಡ ಅವಾರ್ಡು. ಅದಕ್ಕಿಂತ ದೊಡ್ಡ ಅವಾರ್ಡ್ ಮುಂದೆ ಸಿಕ್ಕರು ನನಗೆ ಅದಕ್ಕಿಂತ ಯಾವುದು ದೊಡ್ಡದಲ್ಲ, ಅದಕ್ಕಿಂತ ಚಿಕ್ಕದೇ ಆಗುತ್ತೆ. ಯಾಕಂದರೆ ಫಸ್ಟ್ ಟೈಮ್ ಸಿಕ್ಕಿದಲ್ವಾ. ಆಮೇಲೆ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಬಂದಿದ್ದು. ಸೊ ಅಲ್ಲಿಂದ ನಾನು ಇಲ್ಲೇ ಬೆಂಗಳೂರಲ್ಲಿ ಒಂದು ಸಣ್ಣದಾಗಿ ರೂಮ್ ಮಾಡಿಕೊಂಡು ಮನೆಯಲ್ಲಿ ಸ್ವಲ್ಪ ಅವ್ರಿಗೆಲ್ಲನೂ ತಿಳಿಸಿ ಹೇಳಿ ಇಲ್ಲಿ ಏನೋ ಒಂದು ಮಾಡ್ಕೊಂಡು ಹೋಗ್ತೀನಿ, ತಲೆ ಕೆಡ್ಸ್ಕೋಬೇಡಿ ಅಂತ ಇಲ್ಲೇ ಸಿನಿಮಾಗೆ ಟ್ರೈ ಮಾಡ್ತಾಯಿದ್ದೆ. ಆಮೇಲೆ ಚಾನಲ್ಸ್ ಓಪನ್ ಆಗಿ ಶುರುವಾಯಿತು. ಉದಯ ಚಾನಲ್ಲು, ಅದು ಆಮೇಲೆ ETV, ಈ ಥರದ್ದೆಲ್ಲ ನಿಧಾನಕ್ಕೆ. ಆಗ ನಾಗಾಭರಣ ಅವ್ರ ಹತ್ರ ನಾನು ಆಗಾಗ ಹೋಗ್ತಿದ್ದೆ. ಅವ್ರು ಫಸ್ಟ್ ಟೈಮ್ ನನಗೆ ಮುಸ್ಸಂಜೆ ಅನ್ನೋ ಒಂದು ಸೀರಿಯಲಲ್ಲಿ ಕ್ಯಾರೆಕ್ಟರ್ ಕೊಟ್ಟರು. ಅದು ನನ್ನ ಮೊದಲನೇ ಎಂಟ್ರಿ. ಅದಕ್ಕೆ ಮುಂಚೆ ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿದ್ದೀನಿ, ಅದು ಲೆಕ್ಕಕ್ಕೇನಿಲ್ಲ. ಸೊ ಅದಾದ ಮೇಲೆ ನನಗೆ ಸಣ್ಣ ಸಣ್ಣದಾಗಿ ಕ್ಯಾರೆಕ್ಟರ್ಗಳು ಸಿಗ್ತಾ ಹೋಯಿತು. ನೆಕ್ಸ್ಟ್ ಅವರು ಸಂಕ್ರಾಂತಿ ಸೀರಿಯಲ್ಲಿ ನನಗೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರು. ಅವ್ರ ಜೊತೆ ಒಂದು ಬಾಂಧವ್ಯ ಬೆಳೀತಾ ಹೋಯಿತು. ಅವ್ರಿಗೆ ನನ್ನ ಮೇಲೆ ಯಾರೋ ಹುಡುಗ ಓಕೆ ಚೆನ್ನಾಗಿ ಮಾಡ್ತಾನೆ ಅಂತ ಅನ್ನಿಸ್ತು. ಅವ್ರಿಗೆ ದೊಡ್ಡ ಪಾತ್ರ ಕೊಟ್ಟರು ಸಂಕ್ರಾಂತಿಯಲ್ಲಿ, ರಾಮೇಗೌಡ. ಅದು ಸೀರಿಯಲ್ಲು ತುಂಬ ಹಿಟ್ಟಾಯಿತು, ಎಲ್ಲ ಪಾತ್ರಗಳು ತುಂಬ ಹಿಟ್ಟಾಯಿತು. ಸೊ ಸೀರಿಯಲ್ ಲೆವೆಲ್ಗೆ ನಾನು ಮೇನ್ ಸ್ಟ್ರೀಮ್ ಬಂದೆ. ಆಮೇಲೆ ಆ ಫ್ಲೋ ಹಂಗೆ ಕಂಟಿನ್ಯೂ ಆಗುತ್ತು ಸೀರಿಯಲಲ್ಲಿ. ಪುಣ್ಯ ಅಂತೆ ಮತ್ತೊಂದು ಮಗದೊಂದು ನಿರಂತರವಾಗಿ ಬರ್ತಾ ಹೋಯಿತು. ಆಮೇಲೆ ಸೀರಿಯಲ್ಗಳಲ್ಲಿ ಅದೇ ಥರ ಫ್ಲೋ ಸಿಗ್ತಾ ಹೋಯಿತು. ನಾಗತಿಹಳ್ಳಿ ಅವ್ರದ್ದು ಪುಣ್ಯ ಸೀರಿಯಲ್ ಇರ್ಬೋದು, ಮತ್ತೊಂದು ಒಂದಾದ್ಮೇಲೆ ಒಂದು ಸಿಗ್ತಾ ಹೋಯ್ತು. ಅಲ್ಲಿ ಪ್ರೊಡಕ್ಷನ್ ಮ್ಯಾನೇಜರ್ಗಳು ಗೊತ್ತಿರುತ್ತೆ, ಈ ಸೀರಿಯಲ್ ವೈಂಡಪ್ ಆಯಿತು ಅಂದಿದ ತಕ್ಷಣ ನಮ್ಮನ್ನು ಇನ್ಯಾವುದು ಬೇರೆ ಸೀರಿಯಲ್ಗೆ ಕರ್ಕೊಳ್ಳೋರು ಅವರೇ. ಹಂಗಂಗೆ ಆಗಿ ಕೊನೆಗೆ silli lalli serial ಸಿಕ್ತು. silli lalli ಸೀರಿಯಲಲ್ಲಿ ನನಗೆ ಪಾತ್ರ ಸಿಕ್ಕಿದ್ದು ಅದೃಷ್ಟ. ಅದಕ್ಕೂ ಮುಂಚೆ ನಾನು ಪಾಪ ಪಂಡೋಲ್ ಮಾಡಿದ್ದೆ, postman character. First day first ಎಪಿಸೋಡಲ್ಲಿ ನಾನು ಪೋಸ್ಟ್ ಮ್ಯಾನ್. ಪ್ರೊಡಕ್ಷನ್ ಮ್ಯಾನೇಜರ್ ಹೇಳಿದರು ಒಂದೇ ದಿವಸ ಬರುತ್ತೆ ಇಲ್ಲಿ ಕ್ಯಾರೆಕ್ಟ್ರು ಅಂತ ಹೇಳಿದರು. ಆಯಿತು ಸರ್ ಅಂತ ಮಾಡಿದ್ದೆ. ಅದೇನೋ ಗೊತ್ತಿಲ್ಲ, ಅವ್ರಿಗೂ ನನಗೂ ಬಾಂಧವ್ಯ ಏನೋ ಅಥವಾ ಏನೋ, ಅದು ಸ್ಕ್ರಿಪ್ಟಲ್ಲಿ ಬಿಲ್ಡ್ ಮಾಡ್ತಾವ್ರು ಪೋಸ್ಟ್ ಮ್ಯಾನ್ ಕ್ಯಾರೆಕ್ಟರ್ನ. ಸೊ ಪಾಪ ಪಂಡು ಎಷ್ಟು ದಿವಸ ಇತ್ತು ಅಷ್ಟು ದಿವಸ ಪೋಸ್ಟ್ ಮ್ಯಾನು ಬರೋಕ್ಕೆ ಶುರುವಾದ ಆಗಾಗ. ಸೊ ನನಗೆ ಅಲ್ಲಿ ಕ್ಯಾರೆಕ್ಟರ್ ಇಂಪ್ರೂವೈಸ್ ಆಯಿತು, ನನಗೂ ಖುಷಿ ಆಯಿತು. ಸೀರಿಯಲ್ ತುಂಬ ಹಿಟ್ಟಾಯಿತು ಫಸ್ಟ್ ಟೈಮ್. ಅದಾದಮೇಲೆ ಅವರು ನೆಕ್ಸ್ಟು silli lalli ಮಾಡಿದ್ದಾರೆ. silli lalli ಮಾಡಿದಾಗ ನನ್ನ ಹೆಂಡತಿ ವಿಶಾಲು ಪಾತ್ರಕ್ಕೆ ಸುನೇತ್ರ ಪಂಡಿತ್ ಅವ್ರು ಮಾಡಿರೋ ಕ್ಯಾರೆಕ್ಟರ್ಗೆ ಭಾಳ ಜನ ಗಂಡಂದ್ರನ್ನ ಹುಡುಕಿದ್ದಾರೆ. ಒಂದು 5-6 ಜನ ಗಂಡಂದ್ರೆ ಚೇಂಜ್ ಆಗಿದ್ದಾರೆ. ಒಂದೆರಡು ಸಲ ಶೂಟ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಆ ಥರದ್ದೆಲ್ಲ ಆಗಿದ್ದು ನನಗೆ ಗೊತ್ತೇ ಇಲ್ಲ. ಲಾಸ್ಟ್ಗೆ ವಿಜಯ್ ಕುಮಾರ್ ಅವರು ನನಗೆ ಫೋನ್ ಮಾಡಿದ್ರು, ಕ್ಯಾರೆಕ್ಟರ್ ಇದೆ ಮಾಡಿ ಆಯಿತು ಅಂತ ಬಂದೆ, ಹೋದೆ, ಮಾಡಿದೆ. ಆಮೇಲೆ ನನಗೆ ಗೊತ್ತಾಯಿತು ಇದು ನಾಲ್ಕನೇ, ನಾನು ಐದನೇ ಗಂಡ ಅವಳಿಗೆ ಅಂತ. ತಮಾಷೆ ವಿಷಯ. ಆಮೇಲೆ ಏನೋ ದೇವ್ರ ತಥಾಸ್ತು ಅನ್ನೋ ಸೀರಿಯಲ್ಲು ಸೂಪರ್ ಡೂಪರ್ ಹಿಟ್ಟಾಯಿತು. ಇವತ್ತು ಆ ಸೀರಿಯಲಲ್ಲಿ ಮಾಡಿರೋ ಪ್ರತಿಯೊಬ್ಬ ಕಲಾವಿದರಿಗೂ ಫೇಸ್ ವ್ಯಾಲ್ಯೂ ಡೆವಲಪ್ ಆಗಿದೆ. ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ಅವಕಾಶ ಸಿಗ್ತಾಯಿದೆ, ಮಾಡ್ಕೊಂಡು ಹೋಗ್ತಾಯಿದ್ದೀರಿ. ಅದೇ ನಮಗೆ ಒಂದು ಐಡೆಂಟಿಟಿ ಸೊಸೈಟಿಯಲ್ಲಿ. ನಮಗೆ ಜನ ನಮ್ಮನ್ನು ಗುರುತಿಸೋದು ಫಸ್ಟು silli lalli ಅಂತಾನೆ. ನನ್ನ ಒರಿಜಿನಲ್ ಹೆಸರು ಶ್ರೀನಿವಾಸ್ ಗೌಡ. ನನ್ನನ್ನು ಯಾರೂ ಶ್ರೀನಿವಾಸ್ ಗೌಡ ಅಂತ ಕರೆಯಲ್ಲ, ಎಲ್ಲ silli lalli Ranganath ಅಂತಲೇ ಕರೀತಾರೆ. ಎಲ್ಲಾದರೂ ಏನಾದರೂ ಅಂಗಡಿಯಲ್ಲಿ ಮಾತಾಡ್ತಾಯಿದ್ರೆ ನನ್ನ ಫೇಸೇ ನೋಡಿರಲ್ಲ, ವಾಯ್ಸ್ ಕಂಡಿಡಿದು ಓ ನೀವು ರಂಗನಾಥ್ ಅಲ್ವಾ ಅಂತ ಮಾತಾಡ್ತಾರೆ. ಅಷ್ಟರ ಮಟ್ಟಿಗೆ ನಾವು ಜನಕ್ಕೆ ರೀಚ್ ಆಗಿದ್ದೀವಿ. ಅದೊಂದು ಅಮೃತಗಳಿಗೆ ಜೀವನದಲ್ಲಿ ನಮಗೆ.
ಮಾಡಿದ್ದೀವಿ. ಎಲ್ಲ ದೊಡ್ಡ ದೊಡ್ಡ ಹೀರೋಗಳ ಜೊತೆಲ್ಲ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಒಂದು ಫ್ಲೋ ಇದೆ, ಸಿನಿಮಾದಲ್ಲಿ ಅವಕಾಶಗಳು ಸಿಗ್ತಾ ಇದೆ, ಒಂದಾದ್ಮೇಲೆ ಒಂದು ಮಾಡ್ತಾಯಿದ್ದೀವಿ. ಬಟ್ ಏನಂದರೆ ಇನ್ನೂ ಸ್ಪಾರ್ಕ್ ಆಗಿಲ್ಲ. ಸ್ಪಾರ್ಕ್ ಅಂದರೆ ಅದು ಹಿಟ್ ಸಿನಿಮಾ, ನಮ್ಮ ಬಯೋಡೇಟಲ್ಲಿ ಯಾವುದೋ ಒಂದು ಹಿಟ್ ಸಿನಿಮಾ ಅಂತ ಬರಬೇಕು. ಆ ಸಿನಿಮಾ ಹಿಟ್ಟಾಗಬೇಕು, ಆ ಸಿನಿಮಾ ಹಿಟ್ಟಾಗೋದ್ರ ಜೊತೆಗೆ ನಮ್ಮ ಕ್ಯಾರೆಕ್ಟ್ರು ಹಿಟ್ಟಾಗಬೇಕು. ಓ ಇದು ಇಂಥವ್ರು ಇದು ಮಾಡ್ತಾರೆ. ನಾವು ಜನಕ್ಕೆ ರೀಚ್ ಆಗಿದ್ವಿ, ಸಿನಿಮಾ ಮಂದಿಗೆ ಇನ್ನೂ ರೀಚ್ ಆಗಬೇಕು. <laughs> ಸಿನಿಮಾ ಮಂದಿಗೆ ಅಂದರೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ. ಅವರೆಲ್ಲ ಎಕ್ಸ್ಪೆಕ್ಟ್ ಮಾಡೋದು ರೆಡಿಮೇಡ್ ಆರ್ಟಿಸ್ಟ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವ್ರು ಯಾರೂ ರಿಸ್ಕ್ ತಗೊಳಕ್ಕೆ ಹೋಗೋದಿಲ್ಲ. ಏನಪ್ಪ ನಿಂಗೆ ಮಾರ್ಕೆಟ್ ಇದೆಯಾ, ಅವ್ನು ಹಾಕು, ನಿಂಗೆ ಮಾರ್ಕೆಟ್ ಇಲ್ವಾ, ಇನ್ನೂ ಪ್ರೂವ್ ಮಾಡಿಲ್ವಾ ನೀನು, ಸ್ವಲ್ಪ ಕಾಯಿ ಅಂತಾರೆ. ಅದು ಅವರು ಸ್ಟ್ರಾಟಜಿ, ನಾವೇನು ಮಾಡೋಕ್ಕಾಗಲ್ಲ. ಸೊ ನಾವು ಕಾಯ್ತಾ ಇದ್ದೀವಿ, ನೋಡಬೇಕು. ಅದು ಹಿಟ್ ಕೊಡೋವಂಥದ್ದು ನಾವು ಮಾಡೋವಂಥ ಕೆಲಸ ಅಲ್ಲ. ನಾವು ಹಿಟ್ ಸಿನಿಮಾ ಕೊಡೋಕ್ಕಾಗಲ್ಲ, ಪ್ರಯತ್ನ ಮಾಡೋದಷ್ಟೇ. ಅದು ಕೊಡೋದು ದೇವರೇ. ಈಗ ಟ್ಯಾಲೆಂಟ್ ಇದೆ, ಎಫರ್ಟ್ ಇದೆ. ಮೂರನೇದು ಭಾಳ ಮುಖ್ಯವಾಗಿರೋದು ಅದೃಷ್ಟ. ಅದು ದೇವ್ರು ಕೊಡಬೇಕು. ನಾವು ಯಾವುದೋ ಅಂಗಡಿಯಲ್ಲಿ ಹೋಗಿ ತಗೊಂಡು ಬರೋಕ್ಕಾಗಲ್ಲ, ಮಾಲ್ಗೆ ಹೋಗಿ ತಗೊಂಡು ಬರೋಕ್ಕಾಗಲ್ಲ. ದೇವ್ರು ಕೊಡೋವರೆಗೂ ಕಾಯಬೇಕು. ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇರೋ ಕಲಾವಿದರಿಗೆ ಅವನು ನಿಜವಾದ ಕಲಾವಿದ ಆಗಿದ್ದರೆ ಅವನಿಗೆಲ್ಲ ಒಂದು ಕಡೆ ದೇವರು ತಥಾಸ್ತು ಅಂತಾನೆ. ಆವಾಗ ಅವ್ನ ಮಾರ್ಕೆಟ್ ಜಂಪ್ ಆಗುತ್ತೆ. ಇದಿಷ್ಟು ವಿಷಯ. <laughs> ಹೌದಮ್ಮ, ಈಗೇನಾಗ್ಬಿಡುತ್ತೆ ಅಂದರೆ ನೋಡಿ, ನಾನು ತುಂಬ ಒಳ್ಳೆ ಕ್ಯಾರೆಕ್ಟರ್ಗಳು ಸಿಕ್ಕಿದೆ ನನಗೆ, ಸಿನಿಮಾ ಫ್ಲಾಪ್ ಆಗಿದೆ. ನನ್ನ ಪರ್ಫಾರ್ಮೆನ್ಸು ಚೆನ್ನಾಗಿತ್ತು, ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ, ಸಿನಿಮಾ ಫ್ಲಾಪ್ ಆಗಿದೆ, ನನಗೆ ಆ ಗುಡ್ will ಸಿಗಲ್ಲ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.